ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ವರ್ಷ ವೈಕುಂಠ ಏಕಾದಶಿ ಯಾವ ದಿನಾಂಕದಂದು ಬರುತ್ತೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಎಲ್ಲದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಪ್ಲೀಸ್. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಏಕಾದಶಿಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಏಕಾದಶಿ ಅದು ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿ ದಿನ ಸಂಕಲ್ಪ ಮಾಡಿಕೊಂಡು ಉಪವಾಸವನ್ನು ಇದ್ದು ಯಾರು ಉತ್ತರ ದ್ವಾರದ ಮೂಲಕ ವಿಷ್ಣುವಿನ ದರ್ಶನವನ್ನು ಮಾಡ್ತಾರೋ ಅಂಥವರ ಪಾಪಗಳನ್ನೆಲ್ಲ ಕಳೆಯುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ ಒಂದು ನಂಬಿಕೆ ಇದೆ. ಹಾಗಾದರೆ ಇಷ್ಟೊಂದು ಮಹತ್ವ ಇರೋ ಈ ವೈಕುಂಠ ಏಕಾದಶಿ ಯಾವ ದಿನಾಂಕದಂದು ಬಂದಿದೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಪ್ರತಿ ವರ್ಷವೂ ಕೂಡ ಧನುರ್ಮಾಸದಲ್ಲಿ ಬರುವಂತಹ ವೈಕುಂಠ ಏಕಾದಶಿ ಈ ವರ್ಷ ಈ ವೈಕುಂಠ ಏಕಾದಶಿ ಜನವರಿ ಹತ್ತನೇ ತಾರೀಕು ಶುಕ್ರವಾರದ ದಿನ ಬಂದಿದೆ. ಪ್ರತಿ ತಿಂಗಳು ಕೂಡ ಎರಡೆರಡು ಏಕಾದಶಿ ಬರುತ್ತೆ. ಪ್ರತಿ ತಿಂಗಳು ಬರುವಂಥ ಏಕಾದಶಿ ಆಚರಣೆ ಮಾಡೋಕ್ಕಾಗದೇ ಇರೋರು ವೈಕುಂಠ ಏಕಾದಶಿ ದಿನ ವ್ರತವನ್ನು ಆಚರಣೆಯನ್ನು ಮಾಡಿದ್ರೆ ವರ್ಷವಿಡೀ ಏಕಾದಶಿ ಉಪವಾಸ ಮಾಡಿದಷ್ಟು ಫಲ ನಮಗೆ ದೊರಕುತ್ತದೆ. ಈ ವೈಕುಂಠ ಏಕಾದಶಿ ದಿನ ಒಂದೇ ದಿನ ಸಹ ನಾವು ವೈಕುಂಠ ಏಕಾದಶಿ ದಿನ ಪಡಿಬಹುದು. ವೈಕುಂಠ ವೈಕುಂಠ ಏಕಾದಶಿ ಜನವರಿ ಹತ್ತನೇ ತಾರೀಕಿನ ದಿನ ಈ ವೈಕುಂಠ ಏಕಾದಶಿ ಬಂದಿದೆ. ಈ ಏಕಾದಶಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಅಂತ ಈಗ ತಿಳಿಸ್ಕೊಡ್ತೀನಿ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಲೂ ಸಹ ಇವಾಗ ತಿಳ್ಕೊಳ್ಳೋಣ. ಏಕಾದಶಿ ತಿಥಿ ಆರಂಭವಾಗೋದು ಜನವರಿ ಒಂಬತ್ತನೇ ತಾರೀಕು ಗುರುವಾರದ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಆರಂಭವಾದರೆ ಜನವರಿ ಹತ್ತನೇ ತಾರೀಕು ಶುಕ್ರವಾರದ ದಿನ ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಇರುತ್ತೆ. ಹೆಚ್ಚಿನ ಏಕಾದಶಿ ತಿಥಿ ಜನವರಿ ಒಂಬತ್ತನೇ ತಾರೀಕು ಗುರುವಾರ ಇದ್ದರೂ ಕೂಡ ಸೂರ್ಯೋದಯ ಯಾವ ತಿಥಿಯಲ್ಲಿರುತ್ತೆ ದಿನದಂದು ಏಕಾದಶಿ ಅಂತ ಆಚರಣೆ ಮಾಡಬೇಕು ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಜನವರಿ ಹತ್ತನೇ ತಾರೀಕು ಶುಕ್ರವಾರದಂದು ವೈಕುಂಠ ಏಕಾದಶಿ ತಿಥಿ. ಆದರೆ ಉಪವಾಸ ಇರೋರು ಜನವರಿ ಒಂಬತ್ತನೇ ತಾರೀಕಿನಿಂದನೇ ಉಪವಾಸ ಇರಬೇಕಾಗುತ್ತೆ. ಜನವರಿ ಒಂಬತ್ತನೇ ತಾರೀಕು ಉಪವಾಸ ಮಾಡಿದ್ರೆ ಜನವರಿ ಹನ್ನೊಂದನೇ ತಾರೀಕು ಉಪವಾಸ ಅಂತ್ಯಗೊಳಿಸಬೇಕಾಗುತ್ತೆ. ದ್ವಾದಶಿ ಪೂಜೆಯನ್ನು ಮಾಡಿ ಅಂತ್ಯಗೊಳಿಸಬೇಕಾಗುತ್ತದೆ.
ಆವತ್ತು ಮುಕ್ಕೋಟಿ ದ್ವಾದಶಿ ಅಂತ ಕರಿತೀವಿ. ಅವತ್ತು ಮೂರು ದಿನಗಳ ಕಾಲ ಉಪವಾಸವಿದ್ದು ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋರು ಫಲಾಹಾರವನ್ನಾದ್ರೂ ಸ್ವೀಕರಿಸ್ಬೋದು. ಅನ್ನವನ್ನು ಬಿಟ್ಟು ಬೇರೆ ಪದಾರ್ಥಗಳನ್ನು ಸಹ ನಾವು ತಿನ್ಬೋದು. ಹಾಲು, ಹಣ್ಣು ಈ ಈ ಪದಾರ್ಥಗಳನ್ನು ಸೇವನೆಯನ್ನು ಮಾಡಿ ಉಪವಾಸವನ್ನು ಮಾಡ್ಬೋದು. ಅಥವಾ ಶೀಘ್ರ ಫಲಗಳನ್ನು ಬೇಕು ಅಂತಂದರೆ ನೀರಾಂಜಲ ಉಪವಾಸವನ್ನು ಸಹ ನೀವು ಮಾಡ್ಬೋದು. ನೀವು ವೈಕುಂಠ ಏಕಾದಶಿ ದಿನ ಬೆಳಗ್ಗೆ ಬೇಗನೆ ಎದ್ದು ಬೆಳಗಿನ ಜಾವದಲ್ಲೇ ಮನೆ ಸ್ನಾನ ಮಾಡಿ ಮನೆಯೆಲ್ಲ ಶುದ್ಧಗೊಳಿಸಿ ದೇವರ ಪೂಜೆಯನ್ನು ನೆರವೇರಿಸಬೇಕು. ಬೆಳಗ್ಗೆನೇ ಬೇಗ ಎದ್ದು ವೈಕುಂಠ ಏಕಾಸಿ ಏಕಾದಶಿ ದಿನ ಹತ್ತೂವರೆ ಒಳಗೇ ನೀವು ಪೂಜೆಯನ್ನು ಮಾಡಿ ಮುಗಿಸ್ಬೇಕಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಎಲ್ಲ ಉಪಯುಕ್ತ ಮಾಹಿತಿ ತಿಳಿಸಿದ್ದೀನಿ. ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಉಪಯುಕ್ತ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹೀಗೆ ನಮ್ಮನ್ನು ಬೆಳೆಸಿ ಸ್ನೇಹಿತರೆ. ಧನ್ಯವಾದಗಳು.